Hello everyone. So ಇವತ್ತಿನ ವಿಡಿಯೋದಾಗ ನಾವು YET, ALREADY ಮತ್ತು STILL ಈ ಮೂರು ಶಬ್ದಗಳನ್ನು ಕರೆಕ್ಟಾಗಿ ಹೆಂಗೆ ಯೂಸ್ ಮಾಡಬೇಕು ಅನ್ನೋದನ್ನು ನೋಡೋಣಂತ. So first of all, yet ಅಂತಂದ್ರೆ ಆದರೂ. ಇದನ್ನು ನಾವು ಏನೋ ಒಂದು ನಿರೀಕ್ಷಿತ ಐತಿ, ಅದರ ಸಂಭವಿಸಿದ ಸಮಯವನ್ನ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಅಥವಾ ಪ್ರಶ್ನಾರ್ಥಕ ಅಂದ್ರೆ ಕ್ವೆಶನ್ಸ್ ಒಳಗೆ ನಾವು ಯೂಸ್ ಮಾಡ್ತಾ ಇರ್ತೀವಿ. For example, I haven't finished my homework yet. ಇಲ್ಲಿ ಏನೊಂದು ಎಕ್ಸ್ಪೆಕ್ಟೆಡ್ ಐತಿ, ಆದ್ರೆ ಇನ್ನೂ ಮುಗ್ದಿಲ್ಲ ಅಂತ ತೋರ್ಸಾತೈತಿ. ಅದ ALREADY ಅಂತಂದ್ರೆ ಈಗಾಗಲೇ. ಇಲ್ಲಿ ನಾವೇನೊಂದು ಅನ್ಕೊಳ್ಳೋಕ್ಕಿಂತ ಮುಂಚೆನ ಅಥವಾ ಎಕ್ಸ್ಪೆಕ್ಟೆಡ್ ಟೈಮ್ಗಿಂತ ಮುಂಚೆನ ಮುಗಿದು ಹೋಗೈತಿ ಅಂತ ಅರ್ಥ. For example, she has finished her lunch already. ಅದೇ ರೀತಿ STILL ಅಂತಂದ್ರೆ ಇನ್ನು. ಇಲ್ಲಿ ಯಾವುದೋ ಒಂದು ಕ್ರಿಯೆ ಇನ್ನೂ ಮುಂದುವರಿಯಾತೈತಿ, ಇನ್ನೂ ಕಂಟಿನ್ಯೂಯೇಷನ್ ಒಳಗೆ ಐತಿ ಅಂತ ಹೇಳಬೇಕಾದಾಗ ಬಳಸ್ತೀವಿ. For example, he is still waiting for the bus. ಇದೊಂದು ಆಕ್ಷನ್ ಕಂಟಿನ್ಯೂಯೇಷನ್ ಒಳಗೆ ಐತಿ ಅಂತ ತೋರ್ಸಾತೈತಿ. So I hope you have like this video.